ಹಾಯ್ ಎಲ್ಲರಿಗೂ Ranjini vlogsಗೆ ಸ್ವಾಗತ, welcome. ಇದು ನನ್ನ ಮೊದಲನೇ ವ್ಲಾಗ್ ಆಗಿರುತ್ತೆ. ಈ ನನ್ನ ಮೊದಲನೇ ವ್ಲಾಗ್ನ ನಾನು ಮುಡುಕುತೊರೆ ಕ್ಷೇತ್ರದಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ನಾವು ಗಂಗೆ ಪೂಜೆನ ಮಾಡ್ತಾಯಿದ್ದೀವಿ. ಗಂಗೆ ಪೂಜೆ ಮಾಡಿದ ನಂತರ ನಾವು ದೇವರ ದರ್ಶನಕ್ಕೆ ಹೋಗ್ತಿದ್ದೀವಿ. ಇದು ನನ್ನ ಮೊದಲನೇ ವ್ಲಾಗ್ ಆಗಿರೋದ್ರಿಂದ ಎಲ್ಲರೂ ನನಗೆ ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ, ಆದಷ್ಟು ನನಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದು ನನ್ನ ಮೊದಲನೇ ವ್ಲಾಗ್. ಇನ್ನೂ ಇದೇ ಥರ ಹೆಚ್ಚು ಹೆಚ್ಚು ವ್ಲಾಗ್ಸ್ನ ನಾನು ಮಾಡ್ತೀನಿ. ನೋಡಿ, ಗಂಗೆ ಪೂಜೆ ಮಾಡಿದ ನಂತರ ನಾವು ದೇವ್ರ ದರ್ಶನಕ್ಕೆ ಹೋಗ್ತಾ ಇದ್ದೀವಿ, ದೇವಸ್ಥಾನಕ್ಕೆ. ಇವರು ನಮ್ಮ ಅಜ್ಜಿ. ನಾವು ದೇವಸ್ಥಾನಕ್ಕೆ 6 ಜನ ಬಂದಿದ್ವಿ. ನಾನು, ನನ್ನ ಅಮ್ಮ, ಚಿಕ್ಕಮ್ಮ, ನನ್ನ ಇಬ್ಬರು ಅತ್ತೆಂದಿರು ಮತ್ತು ನನ್ನ ಅಜ್ಜಿ. ಇಷ್ಟು ಜನ ಮುಡುಕುತೊರೆ ಕ್ಷೇತ್ರಕ್ಕೆ ಬಂದಿದ್ವಿ. ನಾವಿಲ್ಲಿ ಗಂಗೆ ಪೂಜೆ ಮಾಡಿದ ನಂತರ ನಾವು ದೇವ್ರ ದರ್ಶನ ಮಾಡೋದಕ್ಕೆ ಹೋಗ್ತಾ ಇದ್ದೀವಿ. ಇದು ನಾನು. ನೋಡಿ, ಇಲ್ಲಿ ನಾವು ಅರ್ಧ ಅರ್ಧ ಮೆಟ್ಲು ಹತ್ಕೊಂಡು ಆಮೇಲೆ ಗಾಡೀಲಿ ಓನ್ ವೆಹಿಕಲ್ಸಲ್ಲಿ ಹೋಗ್ತೀವಿ ಅಂದರೂ ಹೋಗ್ಬೋದು, ಇಲ್ಲ ಪೂರ್ತಿ ಸ್ಟೆಪ್ಸ್ನ ಹತ್ತೀವಿ ಅನ್ನೋರು ಹತ್ಬೋದು. ನೋಡಿ, ಇದು ಕಾಲಭೈರೇಶ್ವರ ಸ್ವಾಮಿ ದೇವಸ್ಥಾನ ಗುಡಿ ಇದೆ. ಇಲ್ಲಿ ಮೆಟ್ಲು ಹತ್ತಿದ ನಂತರ ಮಧ್ಯದಲ್ಲಿ ನಿಮಗೆ ಕಾಲಭೈರೇಶ್ವರ ಗುಡಿ ಕಾಣಿಸುತ್ತೆ. ನೋಡಿ, ಇಷ್ಟು ಸ್ಟೆಪ್ಸ್ನ ನಾವಿವಾಗ ಹತ್ತಿದ್ದೀವಿ. ಇಲ್ಲಿಗೆ ಅರ್ಧ ಸ್ಟೆಪ್ಸ್ ತನಕ ಓನ್ ವೆಹಿಕಲ್ಸಲ್ಲಿ ಬಂದು ಆಮೇಲೆ ಸ್ಟೆಪ್ಸ್ ಹತ್ತೀವಿ ಅನ್ನೋರು ಹತ್ಬೋದು, ಇಲ್ಲ ಮೊದಲಿಂದ ಕೆಳಗಡೆಯಿಂದ ಮೇಲೆ ತನಕ ಮೆಟ್ಲು ಹತ್ತೀವಿ ಅನ್ನೋರು ಹತ್ಬೋದು. ನಾವು ಇನ್ನೇನು ರೀಚ್ ಆಗ್ತಾ ಇದ್ದೀವಿ, ರೀಚ್ ಆದ್ವಿ ದೇವಸ್ಥಾನಕ್ಕೆ. ಈ ನನ್ನ ಮೊದಲನೇ ವ್ಲಾಗ್ಗೆ ಎಲ್ಲರೂ ಸಹಕರಿಸಿ, ಸಪೋರ್ಟ್ ಮಾಡಿ, ಎಂಕರೇಜ್ ಮಾಡಿ. ನೀವು ಎಂಕರೇಜ್ ಮಾಡಿದಷ್ಟು ನಾನು ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ನ ಮಾಡಿ ಹಾಕ್ಬೋದು. ನೋಡಿ, ದೇವಸ್ಥಾನದಲ್ಲಿ ಕನ್ಸ್ಟ್ರಕ್ಷನ್ ಇನ್ನೂ ನಡೀತಾ ಇದೆ. ಇನ್ನೂ ದೇವಸ್ಥಾನ ಪೂರ್ತಿಯಾಗಿ ಆಗಿಲ್ಲ, ಕನ್ಸ್ಟ್ರಕ್ಷನ್ಸ್ ನಡೀತಾ ಇತ್ತು ನಾವು ಹೋಗಿದ್ದಾಗ. ಇಲ್ಲಿ ಅಮ್ಮನ ದರ್ಶನ ಮಾಡಿದ್ವಿ. ದರ್ಶನ ಮಾಡಿದ ನಂತರ ನಾವೆಲ್ಲ ಸ್ವಲ್ಪ ಕೂತ್ಕೊಂಡು ಹರಟೆ ಹೊಡೆದು ಆಮೇಲೆ ಸ್ವಲ್ಪ ಫೋಟೋಸ್, ವೀಡಿಯೋಸ್ ಎಲ್ಲ ಮಾಡಿಕೊಂಡು, ನೋಡಿ ಇಷ್ಟು ಜನ ನಾವು ಮುಡುಕುತೊರೆ ಕ್ಷೇತ್ರಕ್ಕೆ ಬಂದಿದ್ವಿ. ಇಲ್ಲಿ ನಾವು ಒನ್ ನೈಟ್ ಸ್ಟೇ ಆಗಿರ್ತೀವಿ. ನಾನು, ನನ್ನ ಅಜ್ಜಿ, ಅಮ್ಮ, ಅತ್ತೆ, ನಮ್ಮ ಚಿಕ್ಕಮ್ಮ ಎಲ್ಲರೂ ಬಂದಿದ್ವಿ ಕ್ಷೇತ್ರಕ್ಕೆ. ನಾವು ದರ್ಶನ ಮಾಡೋಷ್ಟರಲ್ಲಿ ಸಂಜೆ ಆಗೋಗ್ಬಿಟ್ಟಿತ್ತು. ನೋಡಿ, ಈವ್ನಿಂಗ್ ಇನ್ನೇನು ಸನ್ಸೆಟ್ ಆಗ್ತಾ ಇದೆ. ದರ್ಶನ ಮಾಡಿಕೊಂಡು ನಂತರ ಮಾಮೂಲಿ ಸ್ಟೆಪ್ಸ್ ಮುಖಾಂತರನೇ ನಾವು ಕೆಳಗಡೆ ಹೋದ್ವಿ.
ನೋಡಿ, ಹೀಗೆ ಕಾಣಿಸುತ್ತೆ ಸುತ್ತಮುತ್ತ ಎಲ್ಲ ಮರ ಗಿಡಗಳು, ಒಳ್ಳೆ ಪರಿಸರ. ಆಮೇಲೆ ನಾವು ದರ್ಶನ ಮಾಡಿಕೊಂಡು ಈ ಕಡೆ ರೂಮಿಗೆ ಬಂದು ಸ್ವಲ್ಪ ಸ್ನ್ಯಾಕ್ಸ್ ಅದು ಇದು ತಿಂದ್ವಿ. ಇದು ನಾವು ಉಳ್ಕೊಂಡಿದ್ದಂತಹ ರೂಮ್. ನೋಡಿ, ಇಲ್ಲಿ 4 ಬೆಡ್ಸ್ ಇದೆ. ಇದು JSS guest house ಆಗಿರುತ್ತೆ ಮುಡುಕುತೊರೆಯಲ್ಲಿ. ಇಲ್ಲಿ 4 ಬೆಡ್ಸ್ ಇದೆ, 2 ವಾಶ್ರೂಮ್ಸ್ ಇದೆ. ಅಫೋರ್ಡಬಲ್ ಪ್ರೈಸಲ್ಲಿ ನಮಗೆ ಈ ರೂಮ್ ಸಿಕ್ಕಿತ್ತು. ಹಾಗೆ ಬಂದರೆ ಇಲ್ಲೊಂದು ಸಿಂಗಲ್ ರೂಮ್ ಕೂಡ ಇದೆ. ಹಾಗೆ ನಮಗೆ ಒಂದು ಕಿಚನ್ ಸಹ ಕೊಟ್ಟಿದ್ದರು. ಇದು ನಾವು ಸ್ಟೇ ಆಗಿದ್ದಂತಹ ರೂಮ್. ಎಲ್ರಿಗೂ ಗುಡ್ ನೈಟ್. ಇದು ನನ್ನ first day vlog. Next part ಹಂಗೆ ಕಂಟಿನ್ಯೂ ಆಗುತ್ತೆ. ಇದು ಸೆಕೆಂಡ್ ಡೇ ಮಾರ್ನಿಂಗ್. ನಾವೆಲ್ಲ ಪೂಜೆಗೆ ರೆಡಿ ಆಗಿದ್ವಿ. ಇಲ್ಲಿ ನನ್ನಮ್ಮ ಮತ್ತು ನನ್ನ ಚಿಕ್ಕಮ್ಮ ಪ್ರಸಾದಕ್ಕೆ ರೆಡಿ ಮಾಡ್ಕೊಳ್ತಾಯಿದ್ರು ಹೆಸರು ಬೇಳೆ ಮಾಡೋದಕ್ಕೋಸ್ಕರ ಕೋಸಂಬರಿ. ಅವರು ನನ್ನ ಚಿಕ್ಕಮ್ಮ ಮತ್ತು ನನ್ನ ಅಮ್ಮ ಇಬ್ಬರು ಕೋಸಂಬರಿ ರೆಡಿ ಮಾಡ್ತಾಯಿದ್ರು ಪೂಜೆಗೆ. ಇದು ಸೆಕೆಂಡ್ ಡೇ ಮಾರ್ನಿಂಗ್. ಹಾಗೆ ನಾವು ದಾರಿಯಲ್ಲಿ ಇಲ್ಲಿ ನಾವು ಕಳಶ ಪೂಜೆ ರೆಡಿ ಮಾಡ್ತಾ ಇದ್ದೀವಿ ಎಲ್ಲ. ಫಸ್ಟು ಒಂದು ಬಟ್ಲಲ್ಲಿ ಅಕ್ಕಿನ ಹಾಕ್ಕೊಂಡು ಅದ್ರ ಮೇಲೆ ಹೋಮ್ ಅಂತ ಬರೆದು, ಆಮೇಲೆ ಚಂಬನ್ನು ಇಟ್ಟು ಎಲೆ ಇಟ್ಟು ಅರ್ಶಿನ ಕುಂಕುಮ ಹಚ್ಚಿ, ನೋಡಿ ಈ ಥರ ಅರ್ಶಿನ ಕುಂಕುಮ ಹಚ್ಕೊಂಡು ಆಮೇಲೆ ಅದ್ರ ಮೇಲೆ ತೆಂಗಿನಕಾಯಿನ ಇಡ್ತೀವಿ. ಅದ್ರ ಮೇಲೂ ಅರ್ಶಿನ ಕುಂಕುಮ ಹಚ್ಚಿದ್ವಿ. ಆಮೇಲೆ ಬಳೆ, ಕಣ್ಕಪ್ಪು, ಕನ್ನಡಿ ಇದನ್ನೆಲ್ಲ ಇಡ್ತೀವಿ. ಗೆಜ್ಜೆ ವಸ್ತ್ರ ಹಾಕಿದ್ವಿ. ನಾವು 5 ಜನ ಮುತ್ತೈದೆಯರು ಇಲ್ಲಿ 5 ಕಳಶನ ಇಟ್ಟಿದ್ವಿ. ಬಳೆಗಳು ಹಾಕಿದ್ವಿ. ಅದ್ರ ಮೇಲೆ ಒಂದು ಬ್ಲೌಸ್ ಪೀಸ್ನ ಹಾಕಿದ್ವಿ. ಈ ರೀತಿ ರೆಡಿ ಮಾಡ್ಕೊಂಡಿದ್ವಿ ನಾವು. ಆಮೇಲೆ ಅದ್ರ ಮೇಲೆ ಹೂ ಕೂಡ ಹಾಕಿದ್ವಿ. ಈ ಕಡೆಯಲ್ಲಿ ದೀಪಗಳನ್ನ ಇಟ್ಕೊಂಡಿದ್ದೀವಿ. ಮತ್ತು ವೀಳ್ಯದೆಲೆ, ಬಾಳೆಹಣ್ಣು, ಕೋಸಂಬರಿ, ಅಡಿಕೆ ಇದನ್ನೆಲ್ಲ ನಮ್ಮ ನಮ್ಮ ಕಳಶದ ಹತ್ರ ಇಟ್ಕೊಂಡಿದ್ವಿ. ಇದು ನಾವು ಅಲ್ಲಿ ಬಂದಿರುವಂಥ ಮುತ್ತೈದೆಯರಿಗೆ ಕೊಡೋಕೆ ಇಟ್ಕೊಂಡಿದ್ದೀವಿ. 5 ಮುತ್ತೈದೆಯರಿಗೆ ಕೊಡಬೇಕು. ಯಾರ್ಯಾರು ಹರಕೆ ಮಾಡ್ಕೊಂಡಿರ್ತಾರೆ ಅವರೆಲ್ಲ ಇಲ್ಲಿ ಬಂದು ಈ ರೀತಿ ಕಳಶ ಪೂಜೆ ಮಾಡಿ ಮುತ್ತೈದೆಯರಿಗೆ ಈ ರೀತಿ ಅರ್ಶಿನ ಕುಂಕುಮ ಕೊಡ್ತಾರೆ. ನಾವು ಸಹ 5 ಜನ ಐದು ಜನ ಮುತ್ತೈದರಿಗೆ ಪೂಜೆ ಮಾಡಿ ಇದನ್ನೆಲ್ಲ ಕೊಡ್ತೀವಿ. ಫಸ್ಟು ಮೊದಲು ನಾವು ಕಳಶ ಪೂಜೆ ಮಾಡ್ಕೊಂಡ್ವಿ. ನೋಡಿ, ಇದೆಲ್ಲ ನಾವು ಮುತ್ತೈದೆಯರಿಗೆ ಕೊಡೋದಕ್ಕೆ ರೆಡಿ ಮಾಡ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಐದು ಕಲಶಗಳು ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ಆಮೇಲೆ ನಾವು ಕಲಶಕ್ಕೆ ಪೂಜೆ ಮಾಡಿದ್ವಿ. ಕಲಶ ಪೂಜೆ ಮಾಡಿದ್ವಿ. ಇಲ್ಲಿ ಒಬ್ರು ಅಜ್ಜಿ ಹಾಡು ಹೇಳ್ತಾ ಇದ್ರು. ದೇವ್ರ ನಾಮ ಹಾಡ್ತಾ ಇದ್ರು ಅಜ್ಜಿ. ಆಮೇಲೆ ನಾವೆಲ್ಲರೂ ದೀಪಾರತಿ ಮಾಡ್ತೀವಿ ಕಳಶಗಳಿಗೆ. ಐದು ಜನ ಸೇರಿ ದೀಪಾರತಿ ಮಾಡ್ತೀವಿ. ಇದನ್ನು ಮಾಡಲು ಎಷ್ಟು ಸಂತೋಷ ಆಗುತ್ತೆ ಅಂತ ಹೇಳಿದ್ರೆ, ಐದು ಜನಕ್ಕೂ ಇವತ್ತು ತುಂಬ ಸಂತೋಷ ಆಯಿತು ಇದನ್ನೆಲ್ಲ ಪೂಜೆ ಎಲ್ಲ ಮಾಡಿ. ಆಮೇಲೆ ಐದು ಜನ ಮುತ್ತೈದೆಯರನ್ನ ನಿಲ್ಲಿಸ್ಬಿಟ್ಟು ಅವ್ರ ಕೈಗೆಲ್ಲ ಅರಿಶಿನ ಹಾಕಿ, ಅವ್ರ ಕೆನ್ನೆಗೆ ಅರಿಶಿನ ಹಾಕಿ, ಕುಂಕುಮ ಇಟ್ಟು ಹಣೆಗೆ, ಈ ರೀತಿ ನಾವು ಪೂಜೆ ಮಾಡ್ತೀವಿ. ಕೈಗೆ ಅರಿಶಿನ ಹಾಕಿ, ಕೆನ್ನೆಗೆ ಅರಿಶಿನ ಹಾಕಿ, ಹಣೆಗೆ ಕುಂಕುಮ ಇಟ್ಟು.
ಅವಳಿಗೆ ಅದೇ ಮೇನು ಪಾರ್ವತಿಗೆ.
ನಾವೆಲ್ಲರೂ ಐದೈದು ಮುತ್ತೈದೆಯರಿಗೆ ಈ ಥರ ಪೂಜೆ ಮಾಡ್ತೀವಿ. ಹಣೆಗೆ ಅಕ್ಷತೆ ಇಟ್ಟು. ಅವ್ರ ಕಾಲು ತೊಳೆದು ಕಾಲಿಗೆ ಅರಿಶಿನ ಕುಂಕುಮ ಹಾಕಿ ಪೂಜೆ ಮಾಡಿ ವಿಭೂತಿ ಹಚ್ಚಿ ಆಮೇಲೆ ಅವರಿಗೆ ಪ್ರತಿಯೊಬ್ಬರಿಗೂ ಅವ್ರದ್ದು ಅರಿಶಿನ ಕುಂಕುಮ ಕೊಟ್ಮೇಲೆ ಅವ್ರಿಗೆ ಅವ್ರ ಕಾಲಿಗೆ ನಮಸ್ಕಾರ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಳ್ತಿದ್ದೀವಿ. ನಾನು ಸಹ ಐದು ಜನ ಮುತ್ತೈದೆಯರಿಗೆ ಪೂಜೆ ಮಾಡಿ ಅವ್ರ ಹತ್ರ ಆಶೀರ್ವಾದ ತಗೊಳ್ತಾ ಇದ್ದೀನಿ. ಈ ರೀತಿ ಬಹಳಷ್ಟು ಜನ ಪೂಜೆಗೆ ಬಂದಿದ್ದರು. ಎಲ್ಲರೂ ಅವರವ್ರ ಕಳಶಗಳನ್ನ ಇಟ್ಟು ಪೂಜೆ ಮಾಡಿ ಮುತ್ತೈದೆಯರನ್ನ ಕರೆದು ಅವ್ರ ಕಾಲಿಗೆಲ್ಲ ಪೂಜೆ ಮಾಡಿ ನಮಸ್ಕಾರ ಮಾಡಿ ಆಶೀರ್ವಾದ ತಗೊಳ್ತಾ ಇದ್ರು. ತುಂಬ ಚೆನ್ನಾಗಿತ್ತು ಅಲ್ಲಿನ ವಾತಾವರಣ. ನನ್ನನ್ನು ಸಹ ಕರೆದು ನನಗೂ ಸಹ ಪೂಜೆ ಎಲ್ಲ ಮಾಡಿದ್ರು, ಅರಿಶಿನ ಕುಂಕುಮ ಹಾಕಿ ಹಣೆಗೆ.
ನನಗೂ ಸಹ ಪೂಜೆ ಮಾಡಿದ್ರು. ಈ ರೀತಿ ಮುತ್ತೈದೆಯರ ಪೂಜೆ ಎಲ್ಲ ಇಲ್ಲಿ ಮಾಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ನಾವು ಪೂಜೆ ಮಾಡಿದ ನಂತರ ನಾವು ದೀಪಗಳನ್ನ ನೀರಲ್ಲಿ ಬಿಟ್ವಿ.
ಏ ತಿರುಗಿ ತಗ, ಏ ತಿರುಗಿ ತಗ. ನೋಡಲ್ಲ, ಅವಳು ಚೆನ್ನಾಗೈತೆ.
ಆಮೇಲೆ ಪೂಜೆ ಎಲ್ಲ ಮುಗಿಸಿದ್ಮೇಲೆ ಬಂದು ನಾವೆಲ್ಲರೂ ತಿಂಡಿ ತಿಂತಾ ಇದ್ದೀವಿ. ನಮಗೆ ಇಲ್ಲಿ ನಾವು ಇಲ್ಲಿ ಬಾತು ಮತ್ತು ಚಟ್ನಿ, ಮೈಸೂರು ಪಾಕ್, ವಡೆ, ಇದು ನಮ್ಮ ತಿಂಡಿ ಆಗಿತ್ತು.
ನೋಡಿ ಎಷ್ಟು ಬಂದ.
Thank you viewers. ಆದಷ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.